ನಮಸ್ತೆ ಬಂಧುಗಳೇ, ಸಂಕ್ರಾಂತಿಯ ವಿಶೇಷ ಎಳ್ಳು ಉಂಡೆ. ಎಳ್ಳು ಉಂಡೆ ಮಾಡ್ಬೇಕಂದ್ರೆ ಸಾಮಾನ್ಯವಾಗಿ ಹೆಂಗೆ ಮಾಡ್ತಾರ್ರೀ? ಎಳ್ಳು ಹುರಿತಾರ್ರಿ, ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಮಾಡೋದು ಒಂದು ಮೆಥಡ್ ರೀ. ಇನ್ನೊಂದು ಮೆಥಡು ನೀರು ಹಾಕಿ ಬೆಲ್ಲದ ಪಾಕ ಮಾಡಿ ಅದ್ರಾಗ ಎಳ್ಳು ಹಾಕಿ ಕಟ್ಟೋದು ಎರಡನೇ ಮೆಥಡ್ ರೀ. ಆದ್ರೆ ಇವತ್ತು ನಾನು ಬೆಲ್ಲ ಹಾಕಿ ಎಳ್ಳು ಹಾಕಿ ಮಿಕ್ಸಿಗೂ ಹಾಕಂಗಿಲ್ಲ, ಮತ್ತು ಪಾಕ ಮಾಡಿ ಎಳ್ಳು ಹಾಕಂಗಿಲ್ಲ ರೀ. ಇವತ್ತು ನಾವು ಮಾಡ್ತಿರುವಂಥ ರೆಸಿಪಿ ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಐತ್ರ, ಭಾಳ ರುಚಿನೂ ಭಾಳ ಇರ್ತೈತೆ ರೀ. ಪ್ರತಿ ಸಾರಿ ಒಂದೇ ರೀತಿಯಾಗಿ ಮಾಡೋ ಬದಲು ಈ ಸಾರಿ ಬೇರೆಯಾಗಿ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ ರೀ. ಅದನ್ನು ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಬನ್ನಿ ಹಾಗಾದ್ರೆ Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಈ ಉಂಡೆ ಮಾಡ್ಬೇಕಂದ್ರೆ ನೋಡ್ರಿ, ನೀವು ತಲೆ ಸ್ನಾನ ಮಾಡಿ ಮಡಿಯಿಂದ ಮಾಡಿದ್ರಿ ಅಂತಂದ್ರೆ ನೈವೇದ್ಯಕ್ಕೆ ಇಡಾಕ ಬರ್ತೈತ್ರ, ಮತ್ತು ಅವತ್ತಿನ ದಿವಸ ನಮಗೆ ಮಾಡೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಬರ್ರಿ ಹಂಗಾದ್ರೆ ರೆಸಿಪಿಯನ್ನು ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾ ಇಲ್ಲೇ ಎಳ್ಳು ಶೇಂಗಾ ಎರಡೂ ಮಿಕ್ಸ್ ಮಾಡಿ ಮಾಡಾಕತ್ತೀನಿ ರೀ. ನೀವು ಬೇಕಂದ್ರೆ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೋದು ರೀ. ಸಪ್ರೇಟ್ ಸಪ್ರೇಟ್ ಮಾಡ್ಕೊಳಕ್ಕೆ ನಮಗೆ ಟೈಮ್ ಶಾರ್ಟೇಜ್ ಐತ್ರಿ, ಅದಕ್ಕೋಸ್ಕರ ನಾನಿಲ್ಲಿ ಎರಡು ಒಂದರಲ್ಲೇ ಮಾಡಾಕತ್ತೀನಿ ರೀ. ಈಗ ಶೇಂಗಾ ಮೊದಲು ನಾವು ರೆಡಿಮೇಡ್ ಶೇಂಗಾ ತರ್ತೀವಲ್ರಿ, ಅದ್ರೊಳಗೆ ಕೆಟ್ಟದ್ದು, ಮೊಳಕೆ ಬಂದಿದ್ದು, ಹಾಳಾಗಿದ್ದು ಎಲ್ಲ ಇರ್ತಾವ್ರಿ. ಇದ್ರೊಳಗೆ ನೋಡ್ರಿ ಹೆಂಗದಾವ ನೋಡ್ರಿ ಅವು. ಅವನ್ನ ನೀಟಾಗಿ ಆರಿಸಿ ತೆಗಿಬೇಕ್ರಿ. ಜೊಂಡಾಗಿದ್ದಿರ್ತಾವ್ರಿ, ಮೊಳಕೆ ಬಂದಿದ್ದಿರ್ತಾವು, ಮತ್ತು ಹಾಳಾಗಿದ್ದು ಎಲ್ಲ ನಾವು ತೆಗ್ದಿಲ್ಲ, ನಾವು ಹಂಗೆ ಮಾಡಿದ್ದೀವಿ ಅಂತಂದ್ರೆ ನಾವು ಮಾಡಿರುವಂಥ ಪದಾರ್ಥ ಎಲ್ಲ ವೇಸ್ಟ್ ಆಗತ್ತೆ. ಇದು ಮೊದಲು ನಾವು ಇಂಪಾರ್ಟೆಂಟಾಗಿ ಮಾಡ್ತಿರುವಂಥ ಕೆಲಸ ಇದು ಮೇನ್ ರೀ. ಇದ್ರೊಳಗೆ ಇದೆಲ್ಲ ಆರಿಸಿ ತೆಗೆದಿಟ್ಕೊಂಡೀನಿ ರೀ. ಈಗ ಇದನ್ನು ಹುರಿಯೋಕೆ ಪಾತ್ರೆ ಇಟ್ಕೊಂಡು ಗ್ಯಾಸ್ ಹಚ್ಕೊಳಕತ್ತೀನಿ ರೀ. ಲೋ ಫ್ಲೇಮ್ನೊಳಗೆ ಇದನ್ನ ಹುರ್ಕೋಬೇಕ್ರಿ. ಮೊದಲಿಗೆ ನಾವು ಎಳ್ಳು ಹುರ್ಕೊಳ್ಳೋಣ್ರಿ. ಮೊದ್ಲು ನಾವು ಶೇಂಗಾ ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲ ಬಿಟ್ಟು ಕಪ್ಪ ಕಪ್ಪಾಗತ್ರೆ, ಅದಕ್ಕೋಸ್ಕರ ನಾವು ಫಸ್ಟ್ ಎಳ್ಳು ಹುರ್ಕೊಂಡು ತಕ್ಕೊಳ್ಳೋಣ್ರಿ. 2 ಕಪ್ ಎಳ್ಳು ಹಾಕ್ಕೊಂಡು ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಇದನ್ನು ಚಟಾಪಟ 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 ಅಂತೈತ್ರಿ, ಅಲ್ಲಿವರೆಗೆ ಹುರ್ಕೊಳ್ಳೋಣ್ರಿ. ನಾವು ಎಳ್ಳಾಗಕ್ಕೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಸೀದಿಸ್ಕೋಬ್ಯಾಡ್ರಿ ಎಳ್ಳನ್ನು. ಸೀದಿಸ್ಕೊಂಡ್ರೆ ನಮ್ಮ ಉಂಡೆ ಚಲೋ ಆಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಪಟ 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 ಅಂತ ಸೌಂಡ್ ಬರ್ತಿದ್ದಂಗೆ ನೋಡ್ರಿ, ಬರಾಕತ್ತೈತೆ ನೋಡ್ರಿ. ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಚಟ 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 ಅಂತ ಅದು ಅಳ್ಳು ಹುರ್ದಂಗೆ ಆಗಕತ್ತು ಅಂದ್ರೆ ಆಫ್ ಮಾಡ್ಕೊಂಬಿಡ್ಬೇಕ್ರಿ. ಅದೇ ಝಳಕ ನಮಗೆ ಆಗತ್ತೆ ರೀ. ಅದು ನಮ್ಮ ಪಾತ್ರೆ ಝಳ ಇರ್ತೈತಲ್ರಿ, ಅದೇ ಝಳಕ ಆಗತ್ತೆ ರೀ. ಅದೇ ಝಳಕ ನಾವು ಒಂದು ನಿಮಿಷ ಚಲೋ ಹೊತ್ನ್ಯಾಂಗ ಹಿಂಗೆ ಕೈಯಾಡಿಸ್ಕೊತ ಇದ್ವಿ ಅಂದ್ರೆ ಅದು ಚಲೋ ಹೊತ್ನ್ಯಾಂಗ ಫ್ರೈ ಆಗತ್ತೆ ನೋಡ್ರಿ. ಚಲೋ ಹೊತ್ನ್ಯಾಂಗ ಫ್ರೈ ಆಗತ್ತೆ ನೋಡ್ರಿ. ಇದನ್ನೀಗ ಒಂದು ಪಾತ್ರೆಗೆ ಹಾಕೊಳ್ಳೋಣ್ರಿ. ಬೇಗನೆ ತಣ್ಣಗೂ ಆಗತ್ತೆ, ಮತ್ತು ನಮಗೆ ಶೇಂಗಾ ಹುರಿಯೋಕ್ಕೂ ಬೇಕ್ರಿ. ಇದು ತಣ್ಣಗಾಗಲ್ರಿ. ಇದು ಈಗ ನೋಡ್ರಿ ಎಷ್ಟು ಚಲೋ ಹೊತ್ನ್ಯಾಂಗ ಅಳ್ಳಾದಂಗೆ ಆಗ್ಯಾವ್ರಿ. ಈಗ ಅದ ಪಾತ್ರೆ ಒಳಗೆ ನಾನು ಶೇಂಗಾ ಹಾಕೊಳಕತ್ತೀನಿ ರೀ. ನಾ ಗ್ಯಾಸ್ ಆಫ್ ಮಾಡಿ ಹಾಕೊಂಡಿನ್ರಿ, ಮತ್ತು ಈಗ ಗ್ಯಾಸ್ ಹಚ್ಕೊಂಡಿನಿ ರೀ. ಇದು 2 ಕಪ್ಪ ಶೇಂಗಾ ತೊಗೊಂಡೀನಿ ರೀ ನಾನು.
ಇದನ್ನು ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನ್ಯಾಗ ಹುರ್ಕೋರಿ. ಶೇಂಗಾ ಆಗಾಕ ಸ್ವಲ್ಪ ಟೈಮ್ ತಗೋತದ್ರ, ಎಳ್ಳಿನಷ್ಟು ಜಲ್ದಿ ಆಗಂಗಿಲ್ಲ ರೀ. ಇದನ್ನು ಜಾಸ್ತಿ ಕೆಂಪಗೆ ಹೊಂಬಣ್ಣ ಬರುವಂಗೆ ಹುರ್ಕೋಬ್ಯಾಡ್ರಿ, ಸ್ವಲ್ಪ ಮೀಡಿಯಮ್ನಾಗ ಹುರ್ಕೋರಿ. ಈಗ ನೋಡ್ರಿ, ಸ್ವಲ್ಪ ನಮ್ಮ ಸಿಪ್ಪಿ ಸಿಪ್ಪಿ ಬಿಚ್ಚಬೇಕಷ್ಟೇ ರೀ, ನಮಗೆ ಜಾಸ್ತಿ ಹೊಂಬಣ್ಣ ಬರೋದು ಬ್ಯಾಡ್ರಿ. ಇಲ್ಲಿ ನೋಡ್ರಿ, ಈಗ ಅದ ಝಳ ಇರ್ತೈತಲ್ರಿ, ಅದ ಝಳಕ ನೀವು ಬೇಕಂದ್ರೆ ಬಿಡ್ಬೋದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಲೈಟಾಗಿ ನಮ್ಮ ಕಲರ್ ಬರ್ತೈತ್ರಿ. ನಿಮಗೆ ಟೈಮ್ ಇತ್ತು ಅಂದ್ರೆ ಅದ ಝಳಕನ ಚಲೋ ಹೊತ್ನ್ಯಾಗ ಫ್ರೈ ಆಕಾವ್ರಿ ಅವು. ಒಂದು 2 ನಿಮಿಷ ಬಿಟ್ಟು ನಂತರ ನಾನು ಇದನ್ನು ಪ್ಲೇಟಿಗೆ ಹಾಕೋತೀನಿ ರೀ, ಅಂದ್ರೆ ಜಲ್ದಿ ತಣ್ಣಗಾಗತ್ತಂತ. ನಿಮ್ಗೇನಾರ ಟೈಮ್ ಇತ್ತಂದ್ರೆ ನೀವು ಪ್ಲೇಟಿಗೆ ಹಾಕೊಳ್ಳೋದು ಅವಶ್ಯಕತೆ ಇಲ್ಲರ, ಅದ್ರೊಳಗನ ಬಿಡ್ರಿ ನೀವು. ಈಗ ಎರಡೂ ನಾವು ಕಂಪ್ಲೀಟಾಗಿ ತಣ್ಣಗಾಗಾಕ ಬಿಡೋಣ್ರಿ, ಎಳ್ಳು ಮತ್ತು ಶೇಂಗಾನ. ಈ ಶೇಂಗಾ ತಣ್ಣಗಾದ್ಮೇಲೆ ಇವನ್ನ ನಾವು ಸಿಪ್ಪಿ ತಕ್ಕೊಂಡು ಬರ್ಬೇಕ್ರಿ. ಈಗ ಕಂಪ್ಲೀಟಾಗಿ ತಣ್ಣಗಾಗ್ಯಾವ್ರೆ, ಈಗ ಸಿಪ್ಪಿ ತಕ್ಕೊಳ್ಳೋಣ್ರಿ. ನಾ ಇಲ್ಲೇ ಒಂದು 2 ಕಪ್ಪಿನೊಳಗೆ ಮಾಡಾಕತ್ತೀನಿ ಅಂತೇಳಿ ಹಿಂಗೆ ಕೈಯಿಂದ ತಿಕ್ಕಾಕತ್ತೀನಿ ರೀ. ನಾವು 3-3 ಸೇರು 4-4 ಸೇರು ಮಾಡಿದ್ವಿ ಅಂದ್ರೆ ಒಂದು ಬಟ್ಟಿ ತೊಗೋತೀವಿ ರೀ, ಚೀಲದ ಬಟ್ಟಿ ಚೀಲ ತೊಗೋತೀವಿ ರೀ. ಆ ಚೀಲದೊಳಗೆ ಹಾಕಿ ನಾವು ಹಿಂಗೆ ಬಡಿತೀವಿ ರೀ, ಅದು ನೀಟಾಗಿ ಸಿಪ್ಪಿ ಬಿಚ್ತಾವ್ರಿ ಅವು. ಈಗ ನೋಡ್ರಿ, ಎಲ್ಲಾನು ನಾವು ಹಿಂಗೆ ಎಲ್ಲ ತಕ್ಕೊಂಡು ಬಂದೀನಿ ರೀ ಸಿಪ್ಪಿನ. ಇದನ್ನ ಇವಾಗ ಕ್ಲೀನ್ ಮಾಡ್ಕೊಂಡು ಬರೋಣ್ರಿ. ಈಗೆಲ್ಲ ಇದನ್ನು ಸಿಪ್ಪಿ ತಕೊಂಡು ಕ್ಲೀನ್ ಮಾಡ್ಕೊಂಡು ಬಂದು ನೋಡ್ರಿ ನಾ ಈಗ. ಇದ್ರೊಳಗೆ ನೋಡ್ರಿ, ಕಣ್ಣು ತಪ್ಪಿ ಕೂಡ ಮತ್ತೆ ಹೋಗಿರ್ತಾವ್ರೆ. ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಇದ್ರೊಳಗೆ ಮತ್ತೆ ಕೆಟ್ಟದ್ದು ಅದಾವ ನೋಡ್ರಿ ಇದ್ರೊಳಗೆ. ಅವನು ಒಂದು ಸಲ ಚೆಕ್ ಮಾಡ್ಕೊಂಬಿಡ್ರಿ. ಅದು ವಿಷ ಇರ್ತೈತ್ರಿ, ಅದು ಒಂದೇ ವಿಷ ಹೋಯ್ತು ಅಂತಂದ್ರೆ ನಾವು ಮಾಡಿದ್ದೆಲ್ಲ ಪದಾರ್ಥ ವಿಷ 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 ಅಂದ್ರೆ ಕಹಿರಿ ಆಗ್ಬಿಡುತ್ರಿ ಅದು. ಈಗೆಲ್ಲಾನು ನೋಡ್ಕೊರಿ, ಒಂದು ಸಲ ಚೆಕ್ ಮಾಡ್ಕೊರಿ. ಇದನ್ನು ನಾವು 2 ಸಲ ಮಾಡ್ಕೋಬೇಕ್ರಿ. ನಾನು 2 ಕಪ್ ತೊಗೊಂಡಿನಲ್ರಿ, ನಾನು 1 ಕಪ್ ಹಾಕೋತೀನಿ ರೀ ನಾನು ಇದಕ್ಕೆ. ಮತ್ತು ಅದು 1 ಕಪ್ಪ ನಾ ಆಮೇಲೆ ಮತ್ತೆ ಗ್ರೈಂಡ್ ಮಾಡ್ಕೋತೀನಿ ರೀ. ಇದನ್ನು ರಿವರ್ಸ್ ಪಲ್ಸ್ನೊಳಗೆ ಫ್ರೈ ಮಾಡ್ಬೇಕ್ರಿ ನಾವು. ಕೆಲವ್ರಿಗೆ ರಿವರ್ಸ್ ಪಲ್ಸ್ ಅಂದ್ರೆ ಗೊತ್ತಾಗಂಗಿಲ್ಲ ರೀ, ಅದಕ್ಕೋಸ್ಕರ ಹಿಂಗೆ ಮಾಡೋದಂತೂ ಕೂಡ ನಾ ತೋರಿಸಿದ್ದೀನಿ ರೀ. ಈಗ ಇದು ನೋಡ್ರಿ, ಇಷ್ಟು ನಾವು ತರಿ ತರಿ ಆಗಿರ್ಬೇಕ್ರಿ. ಮತ್ತು ನಮಗೆ ಒಂದೇ ಡೈರೆಕ್ಷನ್ ಒಳಗೆ ಇಟ್ರೆ ಏನಾಗತ್ತೆ ರೀ, ಮುದ್ದೆ ಆಗತ್ತೆ ರೀ. ನಮಗೆ ಇದಕ್ಕೆ ಮುದ್ದೆ ಆಗಬಾರ್ದು ರೀ, ಹಿಂಗೆ ಉದುರು ಉದುರೇ ಇರ್ಬೇಕ್ರಿ. ಇದನ್ನೀಗ ಒಂದು ಪಾತ್ರೆಗೆ ತಕ್ಕೊಳ್ಳೋಣ್ರಿ. ಈಗ ಇದ್ರೊಳಗನ ಎಳ್ಳು ಕೂಡ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಂಬರೋಣ್ರಿ. ಈಗ ಇದ್ರೊಳಗೆ 1.5 ಕಪ್ ಎಳ್ಳು ಹಾಕೋತೀನಿ ರೀ, ಸ್ವಲ್ಪ 1.75 ಕಪ್ ಹಾಕೊಳಕತ್ತೀನಿ ರೀ, ಒಂದು ಸ್ವಲ್ಪ ಉಳಿಸ್ತೀನಿ ರೀ. ಅದು ಒಂದು ಸ್ವಲ್ಪ ಯಾಕೆ ಉಳಿಸ್ತೀನಿ ಅಂತ ನಂತರ ನಿಮಗೆ ಹೇಳ್ತೀನಿ ರೀ. ಇದನ್ನು ಕೂಡ ನಾವು ರಿವರ್ಸ್ ಪಲ್ಸ್ನೊಳಗನ ಗ್ರೈಂಡ್ ಮಾಡಿಕೊಂಡು ಬರ್ಬೇಕ್ರಿ.
ಈಗ ಎರಡು ನಾವು ಗ್ರೈಂಡ್ ಮಾಡ್ಕೊಂಡು ಆತ್ರಿ, ಶೇಂಗಾ ಮತ್ತು ಎಳ್ಳು. ನೋಡ್ರಿ, ಇಷ್ಟು ಉದುರು ಉದುರಾಗಿರ್ಬೇಕ್ರಿ ನಿಮ್ಗೆ. ನೋಡ್ರಿ ಹೆಂಗೆ ಸಳ್ಳಂತ ಬೀಳಾಕತ್ತೈತ್ರಿ. ನಾವು ಒಂದೇ ಡೈರೆಕ್ಷನ್ ಒಳಗೆ ಇಟ್ವಿ ಅಂದ್ರೆ ಮುದ್ದೆ ಆಗತ್ರಿ, ಮತ್ತು ಅದ್ರೊಳಗಿನ ಎಣ್ಣೆ ಅಂಶ ಎಲ್ಲ ಹೊರಗೆ ಬಿಡ್ತೈತ್ರಿ. ಹಂಗಾಗಬಾರ್ದ್ರಿ. ಈಗ ಇದನ್ನು ಆ ಶೇಂಗಾ ತೆಗ್ದಿರುವಂಥ ಪಾತ್ರೆಗೆ ಹಾಕ್ಕೊಂಡಿನ್ರಿ. ಈಗ ಇದನ್ನು ಪಕ್ಕಕ್ಕಿಡೋಣ್ರಿ. ಈಗ ಒಂದು ಗ್ಯಾಸ್ ಹಚ್ಚಿ ಒಂದು ಅದೇ ಪಾತ್ರೆನ ಇಟ್ಕೊಂಡಿನ್ರಿ. ನಾನು ಯಾವ ಪಾತ್ರೆ ಒಳಗೆ ಹುರ್ಕೊಂಡಿದ್ದೆ ಅದೇ ಪಾತ್ರೆ ಒಳಗೆ ಇಟ್ಕೊಂಡಿನ್ರಿ ನಾನು. ಅದ್ರಾಗ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ಒಂದು ಚಮಚದಷ್ಟು ತುಪ್ಪ ಹಾಕಕತ್ತೀನಿ ನೋಡ್ರಿ. ಅದು ತುಪ್ಪ ಕರಗಲಿ ರೀ ಸ್ವಲ್ಪ. ಈ ತುಪ್ಪ ಬಿಸಿ ಆದಮೇಲೆ ನಾವು ಇದ್ರೊಳಗೆ ಬೆಲ್ಲ ಹಾಕೊಳ್ಳೋಣ್ರಿ. 1 ಕಪ್ ಶೇಂಗಾ, 1.5 ಕಪ್ ಎಳ್ಳ, 2.5 ಕಪ್ ನಾ ಇಲ್ಲೇ ಬೆಲ್ಲ ಹಾಕೊಳಕತ್ತೀನಿ ರೀ. ಅಂದ್ರೆ ನಾನು ಸಮ ಪ್ರಮಾಣಕ್ಕೆ ಹಾಕೊಳಕತ್ತೀನಿ ರೀ. ಕೆಲವರು ಜಾಸ್ತಿ ಹಾಕೋತಾರೆ, ಜಾಸ್ತಿ ಬೇಕಂದ್ರೆ ಇನ್ನೊಂದು ಅರ್ಧ ಕಪ್ ನೀವು ಬೆಲ್ಲ ಹಾಕೋಬೋದು ರೀ. ಇದನ್ನು ತುಪ್ಪದೊಳಗೆ ಕರಗಿಸ್ಕೊಳ್ಳೋಣ್ರಿ. ಇದನ್ನು ನೀರು ಅದು ಏನೂ ಹಾಕಕ್ಕೆ ಹೋಗ್ಬ್ಯಾಡ್ರಿ, ಫ್ಲೇಮ ಲೋನೇ ಇರಲಿ. ಈ ಬೆಲ್ಲನ ತುಪ್ಪದೊಳಗೆ ನೀಟಾಗಿ ನಾವು ಇದನ್ನು ಎಲ್ಲನೂ ಕರಗಿಸ್ಕೊಳ್ಳೋಣ್ರಿ. ಆದಷ್ಟು ಬೆಲ್ಲನ ನೀವು ಸಣ್ಣಗೆ ಕುಟ್ಕೋರಿ, ಮೆತ್ತಗೆ ಕುಟ್ಕೋರಿ, ಜಾಸ್ತಿ ಹಳ್ಳಳ್ಳಿ ಇಟ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಜಾಸ್ತಿ ಹಳ್ಳಳ್ಳಿತ್ತಂದ್ರೆ ಕರ್ಗಾಕು ಟೈಮ್ ತೊಗೋತತ್ರ, ಮತ್ತು ನಮಗೆ ಅದು ಏನಾಗತ್ತೆ ರೀ, ಆಣ ಬಂದುಬಿಡತ್ರಿ ಅದು. ಅದಕ್ಕೆ ನಮಗೇನು ಆಣ ಬರೋ ಅವಶ್ಯಕತೆ ಇಲ್ಲರಿ. ನಮ್ಮ ಬೆಲ್ಲ ಮಾತ್ರ ತುಪ್ಪದೊಳಗೆ ಕರಗಬೇಕ್ರಿ. ನಾವು ಆಣ ಮಾಡಾಕತ್ತಿಲ್ರಿ, ಇದನ್ನು ಆಣನೂ ಮಾಡಾಕತ್ತಿಲ್ರಿ, ನೀರಿನೊಳಗೆ ಪಾಕನೂ ಮಾಡಾಕತ್ತಿಲ್ರಿ. ನಾವು ಜಸ್ಟ್ ತುಪ್ಪದೊಳಗೆ ಬೆಲ್ಲನ ಕರಗಿಸ್ಕೊಳಕತ್ತೀವ್ರಿ. ಇದ್ರೊಳಗೆ ಕಣ್ಣಿ ಕಣ್ಣಿ ಇತ್ತು ಅಂದ್ರೆ ಒಡ್ಕೋರಿ, ಹಿಂಗೆ ನೀಟಾಗಿ ಒಡ್ಕೋರಿ ನೋಡ್ರಿ. ಹಿಂಗೆ ಮೆಲ್ಟ್ ಮಾಡಿರಿ, ಅದು ಎಲ್ಲ ಕಣ್ಣೆಲ್ಲ ಕರಗ್ತತ್ರಿ. ಈ ಕಂಪ್ಲೀಟಾಗಿ ನಮ್ಮದೆಲ್ಲ ಬೆಲ್ಲ ಅನ್ನೋದೆಲ್ಲ ತುಪ್ಪದೊಳಗೆಲ್ಲ ನೀಟಾಗಿ ಮಿಕ್ಸ್ ಆದ್ರೆ ನೋಡ್ರಿ. ಈಗ ಹಿಂಗೆ ಕಲರ್ ನಮಗೆ ವೈಟ್ ಬರ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊತಾ ಕಲರ್ ಚೇಂಜ್ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ತುಪ್ಪದೊಳಗೆ ಬಿಸಿ ಮಾಡ್ಬೇಕ್ರಿ. ಸ್ವಲ್ಪ ಫಾಸ್ಟ್ ಮಾಡ್ಬೇಕ್ರಿ, ಕೈ ಫಾಸ್ಟ್ ಮಾಡ್ಬೇಕ್ರಿ. ನಾವು ಲೋ ಮಾಡಬಾರ್ದ್ರಿ. ನಾವು ಸ್ಲೋ ಮಾಡಿದ್ವಿ ಅಂದ್ರೆ ಅದು ಗಟ್ಟಿಗೆ ಆಗಿಬಿಡ್ತೈತ್ರಿ. ಅದಕ್ಕೆ ನಾವು ಎಷ್ಟು ಫಾಸ್ಟ್ ಮಾಡ್ತೀವಿ ಅಷ್ಟು ಚಲೋ ಆಗ್ತೈತ್ರಿ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡೀನಿ ರೀ ನಾನು. ಅಂದ್ರೆ ಜಾಸ್ತಿ ಮಿಲ್ಲಂದ್ರೆ ಪಾಕ ಬಂದುಬಿಡ್ತೈತ್ರಿ ಅದು. ಅದಕ್ಕೋಸ್ಕರನೇ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡೀನಿ ರೀ. ಅದನ್ನೀಗ ಬೆಲ್ಲದೊಳಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನಾವು ಹಿಂಗೆ ಮಾಡೋದ್ರಿಂದ ನಮ್ಮ ಉಂಡೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಪ್ರತಿ ಸಲ ಒಂದೇ ರೀತಿ ಮಾಡೋದನ್ನು ಬಿಟ್ಟು ಈ ಸಾರಿ ಈ ವಿಧಾನದಲ್ಲಿ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಇದ್ರೊಳಗೆ ನೋಡ್ರಿ, ನಾನೀಗ ಶೇಂಗಾ ಮತ್ತು ಎಳ್ಳನ್ನು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ರಿ, ಅದು ಹಾಕ್ಕೊಂಡಿನ್ರಿ. ಈಗ ಫ್ಲೇಮನ್ನು ನಾನು ಲೋ ಹಚ್ಚಿನ್ರಿ, ಅಲ್ಲೇ ನಿಮಗೆ ಹಚ್ಚೋದನ್ನು ತೋರಿಸಿಲ್ರಿ ನಾನು. ಫ್ಲೇಮ್ ಆನ್ ಮಾಡ್ಕೊಂಡೀನಿ ರೀ. ಆನ್ ಮಾಡಿಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಇಲ್ಲಿ ನೋಡ್ರಿ, ಫ್ಲೇಮ ಆನ್ ಮಾಡೀನಿ ರೀ. ಇದನ್ನು ಸ್ಲೋ ಆಗಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಕೈ ಬಿಡ್ದ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೋರಿ, ಸ್ವಲ್ಪ ಫಾಸ್ಟಾಗೆ ಮಿಕ್ಸ್ ಮಾಡ್ಕೋರಿ ನೀವು.
ನಾವು ಎಷ್ಟು ಫಾಸ್ಟಾಗಿ ಮಾಡ್ಕೋತೀವಿ ಅಷ್ಟು ಚಲೋ ಹೊತ್ನ್ಯಾಗ ಮಿಕ್ಸ್ ಆಗತ್ತೆ ರೀ ಅದು, ಮತ್ತು ಜಲ್ದಿನೂ ಆಗತ್ತೆ ರೀ ನಮಗೆ. ಈಗೆಲ್ಲಾನು ನಾ ಹಿಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಮ ಬೆಲ್ಲದೊಳಗೆ ನಮ್ಮ ಪೌಡ್ರು ಎಲ್ಲ ನೀಟಾಗಿ ಮಿಕ್ಸ್ ಆಗಲ್ರಿ. ಈಗ ಮಿಕ್ಸ್ ಮಾಡ್ತಾ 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 ನೋಡ್ರಿ, ಅದು ಒಂಥರ ಮುದ್ದೆ ಕನ್ಸಿಸ್ಟೆಂಟಿ ಬರ್ತೈತಿ. ನಾನು ಬೆಲ್ಲ ಕಮ್ಮಿ ಹಾಕಿನಲ್ರಿ, ಹಾಗಾಗಿ ನಮ್ಗೆ ಸ್ವಲ್ಪ ಉದುರು ಉದುರು ಐತ್ರಿ. ಬೆಲ್ಲ ಜಾಸ್ತಿ ಹಾಕಿದ್ರಂದ್ರೆ ಹಲ್ವಾ ಕನ್ಸಿಸ್ಟೆಂಟಿ ಬರ್ತೈತ್ರಿ ಅದು. ಭಾಳ ಸಿಹಿ ಆದ್ರೆ ಈ ಹಬ್ಬದೊಳಗೆ ಎಲ್ಲ ಸಿಹಿ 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 ಆದ್ರೆ ಅಂದ್ರೆ ತಿನ್ನಕ್ಕೆ ಆಗಂಗಿಲ್ಲ ಅಂದ್ಕೊಂಡು ನಾನು ಸರಿ ಸರಿ ಬೆಲ್ಲ ಹಾಕೀನಿ ರೀ ನಾನು. ಸ್ವಲ್ಪ ಜಾಸ್ತಿ ಹಾಕಿದಂದ್ರೆ ನಿಮಗೆ ಹಲ್ವಾ ಕನ್ಸಿಸ್ಟೆಂಟನ್ನು ಬರ್ತೈತ್ರಿ, ಸ್ವೀಟ್ ಜಾಸ್ತಿ ತಿನ್ನೋರ್ಗಿನೂ ಚಲೋ ಆಗತ್ತೆ ರೀ ಅದು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನ್ರಿ. ಇಲ್ಲಿ ನೋಡ್ರಿ ಮುದ್ದೆ ಆಗೈತೆ ನೋಡ್ರಿ. ಈಗ ನಮ್ದು ಮುದ್ದೆ ಐತದಲ್ರಿ. ಈಗ ನೋಡ್ರಿ, ಇದು ಕೂಡ ನಮ್ದು ಒಂದು ರೀತಿ ಹಲ್ವಾ ಕನ್ಸಿಸ್ಟೆನ್ಸಿನ ಬಂದೈತ್ರಿ. ಈಗ ಇದನ್ನು ನಾವು ಬಿಸಿ ಬಿಸಿದು ಬೇಕಂದ್ರೆ ಕಟ್ಬೋದು ರೀ, ಆದ್ರೆ ಕಟ್ಟಕ್ಕೆ ಆಗೋದಿಲ್ಲ ರೀ, ಕೈ ಭಾಳ ಸುಡ್ತಿರ್ತೈತ್ರಿ ಅದು. ಯಾಕಂತಂದ್ರೆ ನಾವು ಆಣ ಮಾಡ್ಕೊಂಡಿಲ್ರಿ, ಆ ಬೆಲ್ಲದ ಪಾಕದೊಳಗೆ ತುಪ್ಪದೊಳಗೆ ಕರ್ಗಿಸಿವಲ್ರಿ, ಹಂಗಾಗಿ ಭಾಳ ಸುಡ್ತೈತ್ರಿ ಅದು. ಇದು ತಣ್ಣಗಾಗ್ಲಿಕ್ಕೆ ಬಿಡೋಣ್ರಿ ಇದನ್ನು. ಇದು ತಣ್ಣಗಾಗಲ್ರಿ, ಇದು ಯಾರಿಗೂ ಕಟ್ಟಕ್ಕೆ ಸಾಧ್ಯ ಆಗಂಗಿಲ್ರ, ಮತ್ತು ಕಟ್ಟಕ್ಕೆ ಹೋಗ್ಬ್ಯಾಡ್ರಿ ನೀವು, ಭಾಳ ಸುಡ್ತಿರ್ತೈತ್ರಿ, ಕೈ ಸುಟ್ಟೋಗ್ಬಿಡ್ತೈತ್ರಿ ಅದು. ಈಗ ತಣ್ಣಗಾಗಕ್ಕೆ ನೋಡ್ರಿ ಒಂದು ಪಾತ್ರೆ ಒಳಗೆ ಹಾಕಾಕತ್ತೀನಿ ರೀ ನಾನು, ಅಂದರೆ ಜಲ್ದಿ ತಣ್ಣಗಾಗ್ತೈತಂತ್ರಿ. ಈ ತಣ್ಣಗಾಗಿದ್ದನ್ನು ನಾವು ಸ್ವಲ್ಪ ಅಗಲ್ ಮಾಡಿಕೊಂಡು ಜಲ್ದಿನ ತಣ್ಣಗೆ ಮಾಡ್ಕೊಂಡು ಬಿಡೋಣ್ರಿ. ನಾವು ಫ್ಯಾನಿನ ಕೆಳಗೆ ಇಟ್ವಿ ಅಂದ್ರೆ ಜಲ್ದಿನ ತಣ್ಣಗಾಗಿ ಬಿಡ್ತ್ರಿ ಇದು. ಈಗ ತಣ್ಣಗಾಗಿರೋದನ್ನು ನೋಡ್ರಿ ನಾನು ಮಿಕ್ಸಿ ಜಾರ್ನ್ಯಾಗ ಹಾಕೊಳಕತ್ತೀನಿ ರೀ. ಇದು ತಣ್ಣಗಾದ್ಮೇಲೆ ಏನಾಗತ್ತೆ ರೀ, ಉಂಡೆ ಕಟ್ಟಕ್ಕೆ ಬರೋದಿಲ್ಲ ರೀ, ಸ್ವಲ್ಪ ಡ್ರೈ ಆದಂಗೆ ಆಗಿರ್ತೈತೆ ರೀ ಅದು. ಅದಕ್ಕೆ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ಸ್ಮೂತ್ ಆಗತ್ತೆ ರೀ ನಮ್ದು ಭಾಳ, ಮತ್ತು ರುಚಿನೂ ಭಾಳ ಹೆಚ್ಚಾಗತ್ತೆ ರೀ ಇದು. ಈಗ ಇದನ್ನು ರಿವರ್ಸ್ ಪಲ್ಸ್ನೊಳಗೆ ಮಾಡಿರಿ, ಇದನ್ನು ಕೂಡ ಒಂದೇ ಡೈರೆಕ್ಷನ್ಗೆ ಇಟ್ಟು ಏನು ಮಾಡಕ್ಕೆ ಹೋಗ್ಬೇಡ್ರ. ನಾವು ಒಂದೇ ಡೈರೆಕ್ಷನ್ಗೆ ಇಟ್ಟರೆ ಏನಾಗುತ್ತೆ ರೀ, ಹಿಟ್ಟಾದಂಗೆ ಆಗಿಬಿಡ್ತೈತೆ ರೀ. ನಮ್ಗೆ ಅಷ್ಟು ಹಿಟ್ಟಾದಂಗೆ ಆಗೋದು ಬ್ಯಾಡ್ರಿ. ಇಲ್ಲ ನೋಡ್ರಿ, ಈಗ ನಮ್ಗೆ ಪರ್ಫೆಕ್ಟಾಗಿ ಬಂತು ನೋಡ್ರಿ. ನಿಮಗೇನಾದರೂ ಹಿಂಗೆ ಉಂಡೆ ಪುಡಿ ಕರೆಕ್ಟಾಗಿಲ್ಲ, ನಿಮ್ದು ಏನಾದರೂ ಉದುರು ಉದುರಿತ್ತು, ಉಂಡೆ ಕಟ್ಟಕ್ಕೆ ಬಂದಿಲ್ಲ ಅಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋರಿ. ನಿಮಗೆ ತುಪ್ಪ ಜಾಸ್ತಿ ಕೆಲವ್ರು ಇಷ್ಟಪಡಂಗಿಲ್ಲ, ಅಂಥವ್ರು ಏನು ಮಾಡಿರಿ, ಒಂದೇ ಒಂದು ಚಮಚದಷ್ಟು ಹಾಲು ಹಾಕೋರಿ. ಈಗ ನಮ್ದೇನು ಕಟ್ಟಕ್ಕೆ ಬರಾಕತ್ತೈತ್ರೆ, ಹಾಗಾಗಿ ನಮ್ಗೆ ಎದ್ರದ್ದು ಅವಶ್ಯಕತೆ ಇಲ್ಲರಿ ನಮಗೆ. ನಿಮ್ದು ಬಂದಿಲ್ಲ ಅಂದ್ರೆ ಒಂದು ಚಮಚ ಹಾಲು ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರ, ಮತ್ತು ಒಂದೇ ಚಮಚ ಹಾಕೋರಿ. ಇಲ್ಲ ಅಂತಂದ್ರೆ ಒಂದು ಚಮಚದಷ್ಟು ತುಪ್ಪ ಹಾಕೋರಿ. ತುಪ್ಪ ಜಾಸ್ತಿ ತಿನ್ನೋರು, ತುಪ್ಪ ಜಾಸ್ತಿ ಇಷ್ಟಪಡೋರು ಇದ್ರಂದ್ರೆ ಏನು ತೊಂದರೆ ಏನಿಲ್ಲ ರೀ. ಈಗ ಇದ್ರೊಳಗೆ ನೋಡ್ರಿ ಗೋಡಂಬಿ ಹಾಕೊಳಕತ್ತೀನಿ ರೀ, ಆಪ್ಷನಲ್ ಗೋಡಂಬಿ. ಹಂಗೆ ನಾವು ಉಳಿಸಿರುವಂಥ ಎಳ್ಳಿತ್ತಲ್ರಿ, ಆ ಎಳ್ಳು ಹಾಕ್ಕೊಂಡೀನಿ ರೀ. ಈಗ ಎದಕ್ಕೆ ಉಳಿಸ್ತೀನಿ ಅಂತ ಹೇಳ್ತೀನಿ ಅಂದಿದ್ನಲ್ರಿ, ಇದು ಮ್ಯಾಲೆ ಹಾಕಕ್ಕೆ ಉಳಿಸಿದ್ದೀನಿ ರೀ ನಾನು ಅವನ್ನ. ಚಲೋ ಹೊತ್ನ್ಯಂಗೆ ಮಿಕ್ಸ್ ಮಾಡ್ಕೋರಿ ಇದನ್ನು.
ಈಗೆಲ್ಲ ಚಲೋತ್ನೆ ಮಿಕ್ಸ್ ಆತ್ರಿ. ಈಗ ಉಂಡೆ ಕಟ್ಟೋಣ್ರಿ. ನಾವೀಗ ಆರಾಮಾಗಿ ನಾವು ಉಂಡಿನ ಕಟ್ಬೋದು ರೀ. ನೋಡ್ರಿ ಎಷ್ಟು ಈಸಿಯಾಗಿ ಮಾಡ್ಬೋದು ಹೌದಿಲ್ರಿ.
ಭಾಳ ಅಂದ್ರೆ.
ನಾವು ಯಾರು ಬೇಕಾದರೂ ಮಾಡ್ಬೋದು ರೀ. ನಿಮ್ಗೆ ಏನು ಅಡುಗೆ ಬಂದಿಲ್ಲ ಅಂದರೂ ಕೂಡ ಆರಾಮಾಗಿ ಮಾಡ್ಬೋದು. ಪಾಕ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೀರಾಯಿತು, ಪಾಕ ಇಳುವಾಯಿತು, ಇಲ್ಲ ಏರಾಯಿತು ಅನ್ನೋ ಸಮಸ್ಯೆ ಇಲ್ಲದೇ ಆರಾಮಾಗಿ ನಾವು ಉಂಡೆಯನ್ನು ರೆಡಿ ಮಾಡ್ಕೋಬೋದು. ಒಂದು ಸಾರಿ ಈ ವಿಧಾನದಲ್ಲಿ ಮಾಡೋದು ಗೊತ್ತಾದರೆ ನೀವು ಪ್ರತಿ ಸಾರಿ ಇದೇ ರೀತಿಯಾಗಿ ಮಾಡ್ತೀರಿ. ನೋಡಿದ್ರಲ್ವ ಎಷ್ಟು ಪರ್ಫೆಕ್ಟ್ ಆಗಿರುವಂಥ ಉಂಡೆ ರೆಡಿ ಆಯಿತು ನಮ್ದು ಅಂಥೇಳಿ. ನೋಡೋಕ್ಕೂ ಸುಂದರವಾಗಿರುತ್ತೆ, ಹಾಗೆ ರುಚಿ ಕೂಡ ಇರುತ್ತೆ, ಆರೋಗ್ಯ ಕೂಡ. ಈಗ ಓಪನ್ ಮಾಡಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ವಾವ್, ಸಖತ್ತಾಗಿದೆ ಹೌದಿಲ್ರಿ. ಇಲ್ಲಿ ನೋಡ್ರಿ, ಇದನ್ನ ಇವಾಗ ಮತ್ತೆ ನಾನು ಒಂದು ಗುಡಿಸಿ ಕಟ್ಟಿಬಿಡ್ತೀನಿ ರೀ. ಯಾಕಂತಂದ್ರೆ ಇದನ್ನು ನಾನು ನೈವೇದ್ಯಕ್ಕೋಸ್ಕರ ಮಾಡಾಕತ್ತೀನಿ ರೀ, ದೇವ್ರ ನೈವೇದ್ಯಕ್ಕೋಸ್ಕರ. ಅದಕ್ಕೋಸ್ಕರ ತಿನ್ನಂಗಿಲ್ಲ ರೀ, ಮಡಿಯಿಂದ ಮಾಡಾಕತ್ತೀನಿ ರೀ. ಅದಕ್ಕೆ ನಾನು ಮತ್ತೆ ಅದನ್ನು ನೋಡ್ರಿ ಪ್ಯಾಚಪ್ ಮಾಡಿದ್ರಿ. ಎರಡು ಕೈ ಕೂಡ ಬೇಕಾಗಿರ್ರಿ, ಒಂದೇ ಕೈಯಿಂದ ನೋಡ್ರಿ ಎರಡು ಪ್ಯಾಚಪ್ ಮಾಡಿ ಕಟ್ಟಿಬಿಟ್ಟೆ ರೀ. ನೋಡ್ರಿ, ನಾವು ಓಪನ್ ಮಾಡಿ ಕಟ್ಟಿದ್ದು ಸುದ ಗುರ್ತೇ ಸಿಗಲ್ಲ ರೀ, ಇದು ಓಪನ್ ಮಾಡಿ ಕಟ್ಟ್ಯಾರ ಅಂಥೇಳಿ. ಹಿಂಗೆ ನೋಡ್ರಿ ಎಲ್ಲ ನಾವು ರೆಡಿ ಮಾಡ್ಕೊಂಡು ಬರೋಣ್ರಿ. ಈಗ ನೋಡ್ರಿ ನಾನು ಟಕ ಟಕ ಅಂಥೇಳಿ ಎರಡೂ ಕೈಯಿಂದ ಕಟ್ಟಿಬಿಡ್ತೀನಿ ರೀ. ಅಷ್ಟು ಆರಾಮಾಗಿ ಕಟ್ಬೋದ್ರಿ, ಅಷ್ಟು ಪರ್ಫೆಕ್ಟ್ ಆಗೈತೆ ರೀ ನಮ್ದು ಇದು. ನಾವು ತುಪ್ಪದಲ್ಲಿ ಬೆಲ್ಲ ಕರಗಿಸಿದ್ರು ಕೂಡ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಹದ ಐತ್ರಿ. ಹಾಗಾಗಿ ನೋಡ್ರಿ ಆರಾಮಾಗಿ ನಾನು ಎರಡೂ ಕೈಯಿಂದ ಕಟ್ಟಕತ್ತೀನಿ ನೋಡ್ರಿ. ಹಿಂಗೆ ಎರಡೂ ಕೈಯಿಂದ ಕಟ್ಟಿದ್ರೆ ಒಂದೇ ಉಂಡೆ ಟೈಮ್ನೊಳಗೆ ನಾವು ಎರಡು ಉಂಡೆಯನ್ನು ಮಾಡ್ಕೊಬೋದು ರೀ. ಈಗ ನೋಡ್ರಿ ಗುಂಡಕ್ಕೆ ಮಾಡ್ಕೊತೀನಿ ರೀ. ನೋಡ್ರಿ ಎಷ್ಟು ಸೂಪರ್ ಹೌದಿಲ್ಲ ರೀ, ಎಷ್ಟು ಈಜಿ ಮಾಡ್ಕೊಬೋದು ಹೌದಿಲ್ಲ ರೀ. ಒಂದೇ ಒಂದು ಸಲ ಈ ಮೆಥಡ್ನೊಳಗೆ ನೀವು ಮಾಡ್ಕೋರಿ. ಎಲ್ಲ ಹಿಂಗೆ ನಾವು ರೆಡಿ ಮಾಡ್ಕೊಂಡ ಬರೋಣ್ರಿ. Subhashini Erigeri very nice super recipe ಅಂಥೇಳಿ ಈ ಸೀಕ್ರೆಟ್ ಪದಾರ್ಥನ ಬಳಸಿ ಇದುವರೆಗೆ ಯಾರೂ ಮಾಡಿಲ್ಲ ರೆಸಿಪಿಯನ್ನು ಇಷ್ಟಪಟ್ಟು ಕಮೆಂಟ್ ಮಾಡಿದ್ದಾರೆ. ಇವರು ರಾಯಚೂರಿನವರಂತೆ, ಬೆಂಗಳೂರಿನಲ್ಲಿ ಬಂದು ಸೆಟ್ಲ್ ಆಗಿದ್ದಾರಂತೆ. ನಿಮಗೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸುಭಾಷಿಣಿಯವರೇ. ಯಾರೆಲ್ಲ ನೀವು ಊರು ತಿಳಿಸ್ತೀರಿ, ನೀವು ಎಲ್ಲಿಂದ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾವ ಊರು ಅಂತ ತಿಳಿಸಿದರೆ ನಿಮಗೂ ಕೂಡ ಸಪ್ರೇಟ್ ಆಗಿರುವಂಥ ಶುಭಾಶಯನ ತಿಳಿಸೋಕೆ ಅನುಕೂಲ ಆಗುತ್ತೆ. ನಿಮ್ಮ ಊರು ಯಾವುದು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡ್ರಿ. ನೋಡ್ರಿ, ನಾವು ಎಲ್ಲ ಉಂಡಿನೂ ಕಟ್ಕೊಂಬಂದಾಯಿತು. ಸೂಪರ್ ಆಗಿರುವಂಥ ನಮ್ಮ ವಿಶೇಷ ಸಂಕ್ರಾಂತಿಯ ಲಡ್ಡು ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ತಪ್ಪದ ಒಂದು ಸಾರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಬೆಣ್ಣೆ ಹಾಗೆ ಮೆತ್ತ ಮೆತ್ತಗೆ ಎಳ್ಳು ಬೆಲ್ಲದ ಉಂಡೆ ಮಾಡುವ ಸೀಕ್ರೆಟ್ ಗೊತ್ತಾಯ್ತು ಹೌದಲ್ರಿ. ಈ ಸೀಕ್ರೆಟ್ ಗೊತ್ತಾದ್ರೆ ನೋಡ್ರಿ ಪ್ರತಿ ಸಾರಿ ನೀವು ಹೀಗೆ ಮಾಡ್ತೀರಿ ಅಂತ ಹೇಳೋದ್ರಲ್ಲಿ ಡೌಟೇ ಇಲ್ಲ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.